ನೋಡಿ, ನಮ್ಮೆಲ್ಲರ ಫೋನಲ್ಲಿ Accessibility ಸೆಟ್ಟಿಂಗ್ ಡಿಫಾಲ್ಟ್ ಆಗಿ ಕೊಟ್ಟಿರ್ತಾರೆ, ಎಲ್ಲ ಆ್ಯಂಡ್ರಾಯ್ಡ್ ಫೋನಲ್ಲಿ ಕೊಟ್ಟಿರ್ತಾರೆ. ಈ ಸೆಟ್ಟಿಂಗ್ ಮೂಲಕ ನಿಮ್ಮ ಫೋನ್ ಯಾವತ್ತೂ ಲೈಫಲ್ಲಿ ಹ್ಯಾಂಗ್ ಆಗದ ರೀತಿ ಮಾಡ್ಬೋದು. ತುಂಬ ಮಂದಿಗೆ ಇದು ಗೊತ್ತಿಲ್ಲ. Accessibility ಸೆಟ್ಟಿಂಗನ್ನು ಎಲ್ಲ ಕಂಪನಿ ಫೋನ್ಗಳಲ್ಲಿ ಡಿಫಾಲ್ಟ್ ಆಗಿ ಕೊಟ್ಟಿರ್ತಾರೆ. ಇದರಲ್ಲಿ ಕೆಲವೊಂದು ಹಿಡನ್ ಫೀಚರನ್ನು ಅವರು ಕೊಟ್ಟಿರ್ತಾರೆ. ಬಟ್ ಇದನ್ನು ನಾವು ಯೂಸೇ ಮಾಡಲ್ಲ, ಆನೇ ಮಾಡಲ್ಲ. ಬಟ್ ಇದನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡಿದರೆ Accessibility ಸೆಟ್ಟಿಂಗ್ನಲ್ಲಿರುವಂಥ ಕೆಲವೊಂದು ಹಿಡನ್ ಫೀಚರನ್ನು ಎನೇಬಲ್ ಮಾಡೋ ಮೂಲಕ ನಿಮ್ಮ ಮೊಬೈಲ್ ಸೂಪರ್ ಫಾಸ್ಟಾಗಿ ಯಾವತ್ತೂ ಹ್ಯಾಂಗ್ ಆಗದ ರೀತಿ ನೀವು ನೋಡ್ಕೊಳ್ಬೋದು. ಹೌದು, ಒಮ್ಮೆ ಇದನ್ನು ಆನ್ ಮಾಡಿದರೆ ಸಾಕು, ತದನಂತರ ಯಾವತ್ತೂ ಹ್ಯಾಂಗ್ ಆಗಲ್ಲ. ನಿಮ್ಮ ಫೋನ್ ಯಾವುದೇ ಇರ್ಬೋದು, ಈವನ್ 2 GB RAM phone ಆದರೂ ಕೂಡ ಅಷ್ಟೇ, ಇದರಲ್ಲಿ ಇರುವಂಥ ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮೂಲಕ ನಿಮ್ಮ ಮೊಬೈಲನ್ನು ಸೂಪರ್ ಫಾಸ್ಟ್ ಮಾಡ್ಬೋದು, ಸ್ಮೂತಾಗಿ ರನ್ ಆಗುವ ಹಾಗೆ ಮಾಡ್ಬೋದು. ಹಾಗಾದರೆ ನಿಮ್ಮ ಫೋನ್ ಹ್ಯಾಂಗ್ ಆಗ್ತಿದ್ರೆ, ಸ್ಲೋ ಆಗ್ತಿದ್ರೆ ನೀವು ಏನು ಮಾಡಬೇಕು, ಯಾವುದೆಲ್ಲ ಸೆಟ್ಟಿಂಗ್ ಆನ್ ಮಾಡಬೇಕು, ಯಾವುದನ್ನು ಆಫ್ ಮಾಡಬೇಕು, ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಗೈಸ್. ಮೊದಲೇದಾಗಿ ನೀವು ಮಾಡಬೇಕಾಗಿರೋದು, ನಿಮ್ಮ ಮೊಬೈಲ್ ಯಾವ ಕಂಪನಿ ಫೋನ್ ಆದರೂ ಕೂಡ ಅಷ್ಟೇ, ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ Accessibility ಸೆಟ್ಟಿಂಗ್ ಅಂತ ಸಿಗುತ್ತೆ. ಇಲ್ಲಾಂದರೆ ಕೆಲವೊಂದು ಫೋನಲ್ಲಿ ಡೈರೆಕ್ಟಾಗಿ ಇಲ್ಲಿ ಹೋಮ್ ಪೇಜಲ್ಲಿ ಸಿಗುತ್ತೆ ಸೆಟ್ಟಿಂಗ್ನಲ್ಲೇ. ಇಲ್ಲ ಕೆಲವೊಂದು ಫೋನಲ್ಲಿ ಅಡಿಷನಲ್ ಸೆಟ್ಟಿಂಗ್ ಅಂತ ಇರುತ್ತೆ, ಇದರಲ್ಲಿ ಸಿಗುತ್ತೆ. ನೋಡ್ಬೋದು, ಇಲ್ಲಿ ಸಿಕ್ಕಿದೆ. ಸೊ ನಿಮ್ಮ ಫೋನಲ್ಲಿ ಒಟ್ಟು ಈ ಸೆಟ್ಟಿಂಗ್ ಸಿಗುತ್ತೆ. ನೀವು ಇಲ್ಲಿ ಇಲ್ಲಾಂದರೆ ಟಾಪಲ್ಲಿ ಸರ್ಚ್ ಬಾರಲ್ಲಿ ಇಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಮೊದಲೇದಾಗಿ ನೀವು ಇಲ್ಲಿ Accessibility ಸೆಟ್ಟಿಂಗನ್ನು ನೀವು ಇಲ್ಲಿ ಓಪನ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಓಪನ್ ಮಾಡ್ತಿದ್ದೀನಿ. ಸೊ ಇದರಲ್ಲಿ ನಿಮಗೆ 4 ಸೆಟ್ಟಿಂಗನ್ನು ನೀವು ಮಾಡಬೇಕು. 2 ಸೆಟ್ಟಿಂಗ್ ಇದರಲ್ಲಿ ಮಾಡಬೇಕು, 2 ಸೆಟ್ಟಿಂಗ್ ಹೊರಗಡೆ ಮಾಡಬೇಕು. ನಿಮ್ಗೆ ತಿಳಿಸ್ಕೊಡ್ತೀನಿ ಏನು ಮಾಡಬೇಕಂತ. ಸೊ ಅದಕ್ಕೂ ಮೊದಲು ನೀವು ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಜೊತೆಗೆ ಮೊಬೈಲ್ ಯೂಸ್ ಮಾಡೋ ಎಲ್ಲ ಫ್ರೆಂಡ್ಸ್ಗೆ ಇವಾಗಲೇ ಆದಷ್ಟು ಶೇರ್ ಮಾಡಿ. ಸೊ ಅವ್ರ ಮೊಬೈಲ್ ಸ್ಲೋ ಆಗ್ತಿದ್ರೆ, ಹ್ಯಾಂಗ್ ಆಗ್ತಿದ್ರೆ, ಸೊ ಅವ್ರ ಪ್ರಾಬ್ಲಮನ್ನು ಇದ್ರ ಮೂಲಕ ಫಿಕ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ಫೋನ್ ಯೂಸ್ ಮಾಡ್ತಿದ್ರೆ ನಿಮ್ಮ ಮೊಬೈಲ್ ನೇಮನ್ನು ಕೂಡ ಕಮೆಂಟ್ ಮಾಡಿ. ಸೊ 4ರಲ್ಲಿ 4 ಸೆಟ್ಟಿಂಗ್ ಮಾಡಬೇಕು. ಮೊದಲೇ ಸೆಟ್ಟಿಂಗು ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ, ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡೋದು ನೋಡ್ಬೋದು, ಮೊದಲೇ ಸೆಟ್ಟಿಂಗ್ ನೋಡ್ಬೋದು. ಇಲ್ಲಿ press power button to end calls ಅಂತ ಇರುತ್ತೆ. ಇದು ಡಿಫಾಲ್ಟಾಗಿ ನಿಮ್ಮ ಫೋನಲ್ಲಿ ಆನ್ ಇರುತ್ತೆ. ಇದನ್ನು ನೀವು ಆಫ್ ಮಾಡಬೇಕು. ಏನಕ್ಕೆ ಅಂತ ಹೇಳ್ತೀನಿ. ಸೊ ಇದನ್ನು ಆನ್ ಮಾಡಿದರೆ ನಿಮ್ಮ ಪವರ್ ಬಟನ್ ಮೇಲೆ ಪ್ರೆಷರ್ ಬೀಳುತ್ತೆ, ಎಲ್ಲ ಮಲ್ಟಿ ಟಾಸ್ಕ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿಲ್ಲ, ಇದನ್ನು ಆನ್ ಮಾಡಿದರೆ ಇಂಡೈರೆಕ್ಟಾಗಿ ನಿಮ್ಮ ಮೊಬೈಲ್ ಇದು ಹ್ಯಾಂಗ್ ಆಗೋಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಇದನ್ನು ನೀವು ಆಫ್ ಮಾಡ್ಕೋಬೇಕಾಗುತ್ತೆ. ಈ ಸೆಟ್ಟಿಂಗ್ ಆನ್ ಮಾಡಿದರೆ, ಸೊ ಯಾವಾಗ ನೀವು ಕಾಲಲ್ಲಿ ಮಾತಾಡ್ತಿರ್ತೀರಿ, ನಿಮ್ಮ ಪವರ್ ಬಟನನ್ನು ಒಮ್ಮೆ ಪ್ರೆಸ್ ಮಾಡಿದ್ರೆ ಸಾಕು, ಕಾಲ್ ಕಟ್ ಆಗುತ್ತೆ. ಅದನ್ನು ನೀವು ಸ್ಕ್ರೀನಲ್ಲಿ ಕೂಡ ಡೈರೆಕ್ಟಾಗಿ ಕಟ್ ಮಾಡ್ಬೋದು. ಸೊ ಪವರ್ ಬಟನ್ ಯೂಸ್ ಮಾಡೋದು ಅಗತ್ಯ ಇಲ್ಲ. ಹಾಗಾಗಿ ಇದನ್ನು ಆಫ್ ಮಾಡ್ಕೊಳ್ಳಿ ಗೈಸ್. ಒಂದನೇ ಸೆಟ್ಟಿಂಗ್ ಆದ ನಂತರ ಎರಡನೇ ಸೆಟ್ಟಿಂಗ್ ಇದರಲ್ಲಿ ನೋಡ್ಬೋದು. ಇಲ್ಲಿ ಜಸ್ಟ್ ರೈಟಿಗೆ ನೀವು ಸ್ವೈಪ್ ಮಾಡಿದ್ರೆ ಈ ರೀತಿ ಬರುತ್ತೆ ನೋಡ್ಬೋದು, ವಿಷನ್ ಅಂತ ಬರುತ್ತೆ. ವಿಷನಲ್ಲಿ ನೀವು ಆ ಬಾಟಮಿಗೆ ಹೋಗಬೇಕಾಗುತ್ತೆ. ಬಾಟಮ್ ಹೋದರೆ ಇಲ್ಲಿ ನೋಡ್ಬೋದು ರಿಮೂವ್ ಅನಿಮೇಷನ್ ಅಂತಿದೆ. ಸೊ ನಮ್ಮ ಫೋನಲ್ಲಿ ಏನಾಗಿರುತ್ತೆ, ಒಂದಲ್ಲ ಎರಡಲ್ಲ ಸಾವಿರಾರು ಅನಿಮೇಷನ್ ರನ್ ಆಗ್ತಿರುತ್ತೆ. ಸೊ ಯಾವಾಗಂದ್ರೆ ನೀವು ಬ್ಯಾಕ್ ಹೋದಾಗ ಒಂದು ಅನಿಮೇಷನು, ಯಾವುದೇ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಒಂದು ಅನಿಮೇಷನು, ಹೋಮ್ ಪೇಜಲ್ಲಿ ಟ್ಯಾಪ್ ಮಾಡಿದಾಗ ಅನಿಮೇಷನು, ಸೆಟ್ಟಿಂಗ್ ಹೋದರೆ ಅನಿಮೇಷನು, ಅಪ್ಲಿಕೇಶನ್ ಕ್ಲೋಸ್ ಮಾಡಿದ್ರೆ ಅನಿಮೇಷನ್, ಈ ರೀತಿಯಾಗಿ ಸಾವಿರಾರು ಅನಿಮೇಷನ್ ರನ್ ಆಗ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸಾವಿರಾರು animation back to back run ಆಗ್ತಿರೋದ್ರಿಂದ ನಿಮ್ಮ ಮೊಬೈಲ್ ಸ್ಲೋ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು ರಿಮೂವ್ ಅನಿಮೇಷನ್ ಅಂತ ಇದೆ, ಇದನ್ನು ಆನ್ ಮಾಡಬೇಕಾಗುತ್ತೆ.
ಸೊ ಇದನ್ನು ಆನ್ ಮಾಡ್ತಿದ್ದಾಗನೇ ಯಾವುದೆಲ್ಲ ಅನಿಮೇಷನ್, ಸಾವಿರಾರು ಅನಿಮೇಷನ್ ಏನಿರುತ್ತೆ ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ಸೊ ನೀವು ಯಾವುದೇ ಟಾಸ್ಕನ್ನು ಮಾಡಿದರೆ ಅದು ಯಾವುದೇ ಕ್ಲಿಕ್ ಮಾಡಿ, ಓಪನ್ ಮಾಡಿ, ಕ್ಲೋಸ್ ಮಾಡಿ, ಬ್ಯಾಕ್ ಹೋಗಿ ನಿಮಗೆ ಯಾವುದೇ ರೀತಿ ಅನಿಮೇಷನ್ ಕಾಣಿಸಲ್ಲ. ಆವಾಗ ಏನಾಗುತ್ತೆ, ನಿಮ್ಮ ಮೊಬೈಲ್ ಸ್ಪೀಡಾಗಿ ವರ್ಕ್ ಆಗುತ್ತೆ. ನೋಡ್ಬೋದು, ನಾನು ಇವಾಗ ಬ್ಯಾಕ್ ಹೋಗ್ತೀನಿ, ನೋಡ್ಬೋದು ಎಷ್ಟು ಸ್ಪೀಡಾಗಿ ತಗೊಳ್ತಿದೆ, ಎಲ್ಲಿ ಕೂಡ ಇಲ್ಲಿ ಅನಿಮೇಷನ್ ಬರ್ತಿಲ್ಲ. ಮತ್ತು ನಾವು ಇಲ್ಲಿ ಸೆಟ್ಟಿಂಗ್ ಹೋಗ್ತೀನಿ, ನೋಡ್ಬೋದು ಎಷ್ಟು ಸ್ಪೀಡಾಗಿ ವರ್ಕ್ ಆಗ್ತಿದೆ. ಈ ರೀತಿಯಾಗಿ ನೀವು ಇಲ್ಲಿ ಅನಿಮೇಷನ್ ಆಫ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ಇಲ್ಲಿ Accessibility ಸೆಟ್ಟಿಂಗ್ ಅಲ್ಲಿ ಎರಡು ಸೆಟ್ಟಿಂಗ್ ಮಾಡಿದ ನಂತರ ಇವಾಗ ಸಿಂಪಲ್ ಆಗಿ ನೀವು ಇಲ್ಲಿ ಬ್ಯಾಕ್ ಹೋಗಬೇಕಾಗುತ್ತೆ. ಇನ್ನು ಎರಡು ಸೆಟ್ಟಿಂಗ್ ಇಂಪಾರ್ಟೆಂಟು. ಗೈಸ್, ಇಲ್ಲಿ ಮೇನ್ ಸೆಟ್ಟಿಂಗ್ ಅಲ್ಲಿ ಬನ್ನಿ. ಮೇನ್ ಸೆಟ್ಟಿಂಗ್ ಪೇಜಲ್ಲಿ ಇಲ್ಲಿ ನಿಮಗೆ ಅಬೌಟ್ ಡಿವೈಸ್ ಅಂತ ಆಪ್ಷನ್ ಬರುತ್ತೆ. ಕೆಲವೊಂದು ಫೋನಲ್ಲಿ ಅಬೌಟ್ ಫೋನ್ ಅಂತ ಬರುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ಫೋನ್ಗಳಲ್ಲಿ ಈ ಸೆಟ್ಟಿಂಗ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ರ್ಯಾಮ್ ಅಂತ ಒಂದು ಆಪ್ಷನ್ ಬರುತ್ತೆ. ಇವಾಗ ಇಲ್ಲಿ ರ್ಯಾಮ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಇವಾಗ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನೋಡ್ಬೋದು ರ್ಯಾಮ್ ಎಕ್ಸ್ಪ್ಯಾನ್ಷನ್ ಅಂತ ಇರುತ್ತೆ. ಇಲ್ಲಿ ನೀವು ಇದನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದ್ದಾಗೆ ನಿಮ್ಮ ಫೋನಲ್ಲಿ ಸ್ಪೀಡಾಗಿ ಸ್ಮೂತಾಗಿ ವರ್ಕ್ ಆಗಬೇಕಂದ್ರೆ ನಿಮ್ಮ ಮೊಬೈಲ್ನ ರ್ಯಾಮ್ ಜಾಸ್ತಿ ಇರಬೇಕಾಗುತ್ತೆ. 6 GB, 8 GB, 12 GB RAM ಫೋನ್ಗಳಲ್ಲಿ ಯಾವತ್ತೂ ಹ್ಯಾಂಗ್ ಆಗಲ್ಲ. ಹಾಗಾಗಿ ಸೊ ನಿಮ್ಮ ಫೋನಲ್ಲಿ ಎಷ್ಟು ರ್ಯಾಮ್ ಇದೆ ಅದನ್ನು ನೀವು ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ. ಇದು ಬಂದುಬಿಟ್ಟು ಎಲ್ಲ ಕಂಪ್ನಿ ಫೋನಲ್ಲಿ ಸಿಗುತ್ತೆ. ಹಾಗಾಗಿ ನೋಡ್ಬೋದು ನನ್ನ ಫೋನಲ್ಲಿ ಆಲ್ರೆಡಿ ಇದು ಇವಾಗ 8 GB RAM phone. ನಾನು ಇವಾಗ 4 GB, 6 GB, 8 GB ತನಕ ಎಕ್ಸ್ಟೆಂಡ್ ಮಾಡ್ಕೋಬೋದು. ನಾನು ಇವಾಗ 6 GB extend ಮಾಡಿದರೆ 12 GB RAM ಆಗುತ್ತೆ. ಅಂದರೆ ನನ್ನ ಫೋನ್ ಯಾವುದೇ ಕಾರಣಕ್ಕೂ ಮತ್ತೆ ಹ್ಯಾಂಗ್ ಆಗಲ್ಲ. ಹಾಗಾಗಿ ನೀವು ಇಲ್ಲಿ ಏನು ಮಾಡಬೇಕು, ಸಿಂಪಲ್ ಆಗಿ ಇದನ್ನು ಆನ್ ಮಾಡ್ಕೋಬೇಕಾಗತ್ತೆ. ಆನ್ ಮಾಡಿದ ನಂತರ ನೆಕ್ಸ್ಟ್ ನೋಡ್ಬೋದು ನಿಮಗೆ ಇಲ್ಲಿ 4 GB extend ಮಾಡ್ಕೋಬೋದು, 6 GB extend ಮಾಡ್ಕೋಬೋದು, 8 GB extend ಮಾಡ್ಕೋಬೋದು. ಇದು ನಿಮ್ಮ ಇಂಟರ್ನಲ್ ಮೆಮೊರಿಯನ್ನು ಕನ್ಸ್ಯೂಮ್ ಮಾಡಿ ರ್ಯಾಮನ್ನು ಎಕ್ಸ್ಟೆಂಡ್ ಮಾಡುತ್ತೆ. ಹಾಗಾಗಿ ನಿಮ್ಗೆ ಇಲ್ಲಿ ಎಷ್ಟು ಬೇಕು ಅದನ್ನು ನೀವು ಈ ರೀತಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದರಿಂದ ನಿಮ್ಮ ಫೋನ್ ಯಾವುದೇ ಕಾರಣಕ್ಕೂ ಹ್ಯಾಂಗ್ ಆಗಲ್ಲ. ಹಾಗಾಗಿ ನೀವು ಇಲ್ಲಿ ರ್ಯಾಮ್ ಎಕ್ಸ್ಟೆಂಡನ್ನು ಮಾಡ್ಕೊಳ್ಬೇಕಾಗುತ್ತೆ. ಗೈಸ್, ಇಲ್ಲಿ ಎಕ್ಸ್ಟೆಂಡ್ ಮಾಡಿ ಬ್ಯಾಕ್ ಹೋಗ್ತಿದ್ದಾಗನೇ ರೀಸ್ಟಾರ್ಟ್ ಕೇಳುತ್ತೆ. ಅಂದರೆ ನಿಮ್ಮ ಫೋನನ್ನು ಒಮ್ಮೆ ನೀವು ರೀಸ್ಟಾರ್ಟ್ ಮಾಡಬೇಕಾಗುತ್ತೆ. ಆವಾಗ ಇದು ರ್ಯಾಮ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ನಾನು ಇವಾಗ ಇಲ್ಲಿ ಎಡಿಟ್ ಮಾಡ್ತಿದ್ದೀನಿ, ಹಾಗಾಗಿ not now ಕೊಡ್ತೀನಿ. ನೀವು ಇಲ್ಲಿ ನಿಮ್ಮ ಫೋನನ್ನು ರೀಸ್ಟಾರ್ಟ್ ಮಾಡ್ಕೊಳ್ಳಿ. ಗೈಸ್, ಮೂರು ಸೆಟ್ಟಿಂಗ್ ಆದ ನಂತರ ಕೊನೆಯ ಸೆಟ್ಟಿಂಗ್ ನಾಲ್ಕನೇ ಸೆಟ್ಟಿಂಗ್ ಮಾಡಬೇಕು. ಅದು ಮಾಡಬೇಕಂದ್ರೆ ಮತ್ತೆ ನೀವು ಅಬೌಟ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ವರ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬಿಲ್ಡ್ ನಂಬರ್ ಮೇಲೆ ನೀವು ಇಲ್ಲಿ 7 ಟೈಮ್ಸ್ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಿಮ್ಮ ಡೆವಲಪರ್ ಆಪ್ಷನ್ ಕ್ರಿಯೇಟ್ ಆಗುತ್ತೆ. ಜಸ್ಟ್ ಬ್ಯಾಕ್ ಹೋಗಿ ಇವಾಗ ನಿಮಗೆ ಇಲ್ಲಿ ಕೆಲವೊಂದು ಫೋನಲ್ಲಿ ಡೈರೆಕ್ಟ್ ಸಿಗುತ್ತೆ, ಇಲ್ಲಾಂದರೆ ಅಡಿಷನಲ್ ಸೆಟ್ಟಿಂಗ್ ಹೋಗಿ ಇಲ್ಲಿ ನಿಮ್ಮ ಡೆವಲಪರ್ ಆಪ್ಷನ್ ಇವಾಗ ಆನ್ ಆಗಿರುತ್ತೆ. ನೋಡ್ಬೋದು ಇಲ್ಲಿ ಇವಾಗ ಇಲ್ಲಿ ಡೆವಲಪರ್ ಆಪ್ಷನ್ ಆನ್ ಆಗಿದೆ. ಆನ್ ಆದ ನಂತರ ಇದರಲ್ಲಿ ನೀವು ಕೊನೆಯಲ್ಲಿ ಬರಬೇಕು. ಇಲ್ಲಿ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಮಾಡಬೇಕು. ಗೈಸ್, ಇಲ್ಲಿ ನೋಡ್ಬೋದು ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ ಅಂತಿದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇದು ಸ್ಟ್ಯಾಂಡರ್ಡ್ ಲಿಮಿಟ್ ಆಗಿರುತ್ತೆ. ಅಂತ ಹೇಳಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಪ್ರೊಸೆಸ್ ಬೇಕಿದ್ರು ಇಲ್ಲಿ ರನ್ ಆಗ್ಬೋದು. ನೀವೇ ಅರ್ಥ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡಲ್ಲಿ ಮಲ್ಟಿಪಲ್ ಪ್ರೊಸೆಸಿಂಗ್ ನಡೀತಿದ್ರೆ ನಿಮ್ಮ ಮೊಬೈಲ್ ಎಷ್ಟು ಲೋಡ್ ಆಗುತ್ತೆ, ಎಷ್ಟು ಹೀಟ್ ಆಗುತ್ತೆ, ಎಷ್ಟು ಸ್ಲೋ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಪ್ರೊಸೆಸನ್ನು ನೀವು ಲಿಮಿಟ್ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿ ಅಟ್ಮೋಸ್ಟ್ 4 ಪ್ರೊಸೆಸ್ ಅಂತ ಇದೆಯಲ್ವಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಕೇವಲ ಬ್ಯಾಕ್ಗ್ರೌಂಡಲ್ಲಿ 4 ಪ್ರೊಸೆಸ್ ಮಾತ್ರ ನಡೆಯುತ್ತೆ, ರಿಮೈನಿಂಗ್ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗ್ತಾ ಬರುತ್ತೆ. ಅಂದರೆ ನೀವು ರೀಸೆಂಟಾಗಿ ಏನು 4 ಟಾಸ್ಕ್ ಮಾಡಿರ್ತೀರಿ, ಅಪ್ಲಿಕೇಶನ್ ಓಪನ್ ಮಾಡ್ತೀರಿ, ಅದು ಮಾತ್ರ ರನ್ನಿಂಗ್ ಇರುತ್ತೆ, ರಿಮೈನಿಂಗ್ ಆಟೋಮೆಟಿಕ್ ಕ್ಲೋಸ್ ಆಗ್ತಾ ಬರುತ್ತೆ. ಇದರಿಂದ ನಿಮ್ಮ ರ್ಯಾಮು ಲೋಡ್ ಆಗಲ್ಲ, ಜೊತೆಗೆ ಸೊ ಪ್ರೊಸೆಸರ್ ಮೇಲೆ ಲೋಡ್ ಆಗಲ್ಲ. ಹಾಗಾಗಿ ನಿಮ್ಮ ಮೊಬೈಲ್ ಸ್ಮೂತ್ ಆಗಿ ರನ್ ಆಗುತ್ತೆ, ಹ್ಯಾಂಗ್ ಆಗಲ್ಲ. ಈ 4 ಸೆಟ್ಟಿಂಗ್ ಮಾಡಿದ ನಂತರ ನಿಮ್ಮ ಫೋನ್ ಎಷ್ಟು ಸ್ಮೂತ್ ಆಗಿ ರನ್ ಆಗುತ್ತೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಈ ಕೂಡಲೇ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಡೈಲಿ ಅಪ್ಲೋಡ್ ಮಾಡ್ತೀವಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.